ಮಕ್ಕಳಿಗೆ ಶಿಕ್ಷಣ ಎಷ್ಟು ಮುಖ್ಯವೋ ಕ್ರೀಡಾ ಚಟುವಟಿಕೆಗಳು ಅಷ್ಟೇ ಮುಖ್ಯ, ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ಬಂಗಾರಪೇಟೆ ಪಟ್ಟಣದ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ, ಕೋಲಾರ ಜಿಲ್ಲೆ ಹಾಗೂ ಮಾನ್ಯತಾ ಪದವಿ ಪೂರ್ವ ಕಾಲೇಜು ಬಂಗಾರಪೇಟೆ ಇವರ ಸಹಯೋಗದಲ್ಲಿ ಬಂಗಾರಪೇಟೆ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಕ್ರೀಡಾ ಜ್ಯೋತಿ ಪಡೆಯುವ ಮೂಲಕ ಉದ್ಘಾಟನೆ ಮಾಡಿದರು. ವಿದ್ಯಾರ್ಥಿಗಳಿಗೆ ಓದುವ ಹವ್ಯಾಸ ಎಷ್ಟು ಮುಖ್ಯವೋ ಕ್ರೀಡಾ ಚಟುವಟಿಕೆಗಳು ಅಷ್ಟೇ ಮುಖ್ಯವಾಗಿರುತ್ತದೆ. ಇಂದಿನ ಯಾಂತ್ರಿಕ ಜೀವನದಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಅತಿ ಶಿಸ್ತಿನಿಂದ ಓದುವ ಅಭ್ಯಾಸಕ್ಕೆ ಸೀಮಿತ ಮಾಡುತ್ತಿರುವುದು ದುರಂತವೇ ಸರಿ. ಮಕ್ಕಳು ದೈಹಿಕವಾಗಿ ಸದೃಢವಾಗಿ ಬೆಳೆಯಲು ಅವರಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಪೋಷಕರೇ ಎಚ್ಚರ ವಹಿಸಬೇಕು ಎಂದರು. ಹಲವಾರು ಕ್ರೀಡೆಗಳಲ್ಲಿ ಹಲವು ವ್ಯಕ್ತಿಗಳು ತಮ್ಮ ಹೆಸರು ದೇಶಕ್ಕೆ ಮಾದರಿಯಾಗಿ ಕೀರ್ತಿ ಪಡೆದಿರುವ ಉದಾಹರಣೆಗಳೂ ಇದೆ. ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಮಾನ್ಯತಾ ಶಿಕ್ಷಣ ಸಂಸ್ಥೆ ಆಯೋಜಿಸಲಾಗಿರುವ ತಾಲೂಕು ಮಟ್ಟದ ಕ್ರೀಡಾಕೂಟ ಮಾಡುತ್ತಿರುವುದು ಕ್ರೀಡಾಪಟುಗಳು ಉತ್ತಮವಾಗಿ ಸಾಧನೆಗೆ ಅತ್ಯುತ್ತಮ ವೇದಿಕೆಯಾಗಿರುವುದರಿಂದ ಉತ್ತಮವಾಗಿ ಕ್ರೀಡೆಗಳಲ್ಲಿ ಪಾಲ್ಗೊಂಡು ತಾಲೂಕಿಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತರಬೇಕು. ಹಾಗೆಯೇ ಕ್ರೀಡೆಯಲ್ಲಿ ಸೋಲು ಗೆಲುವು ಒಂದೇ, ಆದ್ದರಿಂದ ಧೃತಿಗೆಡದೆ ಮುನ್ನುಗ್ಗಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಗೋವಿಂದ, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಬೋಡ್ಡರೆಡ್ಡಿ, ಮಾನ್ಯತಾ ಕಾಲೇಜು ಪ್ರಾಂಶುಪಾಲೆ ಸಂಧ್ಯಾ, ನಾಗಾನಂದ ಕೆಂಪರಾಜು, ಆದರ್ಶ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು ಶಶಿಕಲಾ, ಸರ್ಕಾರಿ ನೌಕರರ ಅಧ್ಯಕ್ಷ ರವಿಕುಮಾರ್, ಸರ್ಕಾರಿ ಬಾಲಕಿಯರ ಕಾಲೇಜು ಪ್ರಾಂಶುಪಾಲರು ಶಂಕರಪ್ಪ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಪಾಲ್ಗೊಂಡಿದ್ದರು.
ಬಂಗಾರಪೇಟೆ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರ ಮನ್ನಣೆ ಕೊಟ್ಟು ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆಂದು ಈ ಮೂಲಕ ಪ್ರಮಾಣಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಎಕ್ಸಸೈಸ್ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಶುರು, 6 ಗಂಟೆಗೆ ಎದ್ದೇಳು, ಬೇಗ ಎದ್ದೇಳು, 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 ಸ್ನಾನ ಮಾಡು, ಟಿಫನ್ ಬಲವಂತವಾಗಿ ಟಿಫನ್ ತುರುಕಿ ಬ್ಯಾಗ್ ತಗಲಾಕಿ ಕಳಿಸ್ಬಿಟ್ರೆ ಅವ್ರ ಕೆಲಸ ಹಬ್ಬ, ಒಂದ್ ಕೆಲಸ ಮುಗೀತು ಇವತ್ತು. ಆ ಒಂದು ಬ್ಯುಸಿ ಶೆಡ್ಯೂಲ್ ತಾಯಂದ್ರು ಕೂಡ ಮಕ್ಕಳ ಒಂದು ಆ ದೈಹಿಕ ಚಟುವಟಿಕೆಗಳ ಬಗ್ಗೆ ಗಮನ ಕೊಡ್ಲಿಕ್ಕೆ ಕಡಿಮೆ ಆಗ್ತಾ ಇದೆ. ಇವತ್ತು ಮಕ್ಕಳು ಏನಾಗ್ತಾರೆ, ಇವತ್ತು ಶಾಲೆಯಿಂದ ಬಂದಾಗ ಸಂಜೆ ಮೊಬೈಲು ಇಲ್ಲ ಟಿವಿ. ಆಚೆ ಹೋದ್ರ ಹಿಂದೆ ನಮ್ಮ ಹಳ್ಳಿಗಳ ಮಕ್ಕಳು ಮಣ್ಣಲ್ಲಿ ಕಲ್ಲಲ್ಲಿ ಬಿದ್ದು ಎದ್ದು ಗಟ್ಟಿಯಾಗಿರ್ತಿದ್ರು. ಇವತ್ತು ನೋಡಿ, ನಮ್ಮ ಮಕ್ಕಳನ್ನ ನಾವು ಮಣ್ಣಿಗೆ ಬಿಡೋದೇ ಇಲ್ಲ. ಮಕ್ಕಳನ್ನ ಮಣ್ಣು, ಅಯ್ಯೋ ಮಣ್ಣು ಮುಟ್ಟಬಾರ್ದು ಮುಟ್ಟಬಾರ್ದು ಅಂತ.
ಮಕ್ಕಳಿಗೆ ಸಾಮಾನ್ಯವಾಗಿ ಸಣ್ಣ ಮಕ್ಕಳಲ್ಲಿ ಈ ನೀರು ಮಣ್ಣು ಕಂಡ್ರೆ ಬಹಳ ಪ್ರೀತಿ. ಈ ಭೂಮಿ ತಾಯಿಗೆ, ಭೂಮಿ ತಾಯಿ ಮತ್ತು ನೀರಿದೆಯಲ್ಲ, ಇದೆರಡೂ ಕೂಡ ಪ್ರಕೃತಿ ದತ್ತವಾಗಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅಗತ್ಯ ಇರ್ತಕ್ಕಂಥ ವಸ್ತುಗಳು. ಹೀಗಾಗಿ ನೋಡಿ ಮಕ್ಕಳು ನೋಡಿ ಆ ಮಣ್ಣಲ್ಲಿ ಬಿಡಿ ಆಡ್ಕೊಂಡೇ ಇರ್ತಾವ. ಎರಡಿಗೆ ನೀರಲ್ಲಿ ಆಡೋದಕ್ಕೆ ನೋಡಿ ಮಕ್ಕಳು ಬಿಟ್ಬಿಟ್ರೆ ಆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಹಳ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾರೆ. ಆ ಎರಡು ಅಷ್ಟು ಖುಷಿಗಳು ಬೇರೆ ಯಾವ್ದಾದ್ರು ಸಿಗೋದಿಲ್ಲ ಮಕ್ಕಳಿಗೆ. ಹಾಗೆ ಇವತ್ತು ನಾವು ಕೂಡ ಮಕ್ಕಳನ್ನ ಆಡ್ಲಿಕ್ಕೆ ಬಿಡ್ಬೇಕು. ಆವಾಗಲೇ ಅವರು ಗಟ್ಟಿ ಆಗ್ತಾರೆ, ಅವರ ಆರೋಗ್ಯ ಅಭಿವೃದ್ಧಿ ಆಗ್ತದೆ. ಆ ಒಂದು ಏನ್ ಊಟ ಮಾಡ್ತಾರೆ ಅವೆಲ್ಲ ಕೂಡ ಸರಳವಾಗಿ ಜೀರ್ಣ ಆಗಿ ಅವ್ರ ಶಕ್ತಿ ಬರ್ತದೆ. ಅದು ನಾವೆಲ್ಲ ಕೂಡ ಬಹಳ ಈಸಿ, ಮಕ್ಕಳಿಗೆ ಮ್ಯಾಗಿ ಮಾಡ್ಕೊಟ್ಬಿಡೋದು ಬಹಳ ಈಸಿ ಅದು. ಆಮೇಲೆ ಈ ಜಂಕ್ ಫುಡ್ ಅಂತ ಹೇಳ್ತೀವಿ, ಬೇಕರಿ ಐಟಮ್ಗಳು, ಬ್ರೆಡ್ ಟೋಸ್ಟು ಇವೆಲ್ಲ ಕೊಟ್ಬಿಟ್ಟು ನಾವು ಇವತ್ತೇನು ಮಾನ್ಯತಾ ಪದವಿ ಪೂರ್ವ ಕಾಲೇಜಿನವರು ನಮ್ಮ ಇಲಾಖೆಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಮುಖಾಂತರ ಇವತ್ತು ಕ್ರೀಡೆಗಳನ್ನ ಮಾಡ್ತಾ ಇದ್ದೀವಿ ನಾವು. ನೀವೆಲ್ಲ ಕೂಡ ಕ್ರೀಡೆಗಳನ್ನ ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡ್ಬೇಕು. ಯಾರೇ ಗೆಲ್ಲಿ ಸೋಲ್ಲಿ, ಇವತ್ತು ಪ್ರಮಾಣ ಮಾಡಿದ್ದೀರಿ, ಆ ಪ್ರಮಾಣದ ರೀತಿಯಲ್ಲಿ ನಡ್ಕೋಬೇಕಾಗ್ತದೆ. ಇದರೊಟ್ಟಿಗೆ ನಿಮ್ಮಲ್ಲಿ ಇನ್ನೂ ಕೂಡ ಇವತ್ತು ತಾಲೂಕು ಮಟ್ಟದಲ್ಲಿ ನೀವು ಆಟ ಆಡಿಸ್ತಾರೆ, ಮತ್ತೆ ನೀವು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಹೋಗ್ಬೇಕು, ರಾಜ್ಯ ಮಟ್ಟಕ್ಕೆ ಹೋಗಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ನನ್ನ ತಾಲೂಕಿನ ಮಕ್ಕಳು ಹೋಗ್ಬೇಕು ಅಂತ ನಾನಾದ್ರೂ ಆಶಿಸ್ತೇನೆ. ನಮಗೆಲ್ಲರಿಗೂ ಒಳ್ಳೆಯದಾಗ್ಲಿ. ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರ್ತಕ್ಕಂಥ ಪದವಿ ಪೂರ್ವ ಕಾಲೇಜುಗಳ ಶಾಲಾ ಶಿಕ್ಷಣ ಇಲಾಖೆ, ಸಹಯೋಗವನ್ನು ಮಾಡಿರ್ತಕ್ಕಂಥ ಮಾನ್ಯತಾ ಪದವಿ ಕಾಲೇಜಿನ ಎಲ್ಲರೂ ಕೂಡ ಅಭಿನಂದನೆಗಳನ್ನು ಹೇಳಿ, ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗ್ಲಿ, ಕ್ರೀಡೆಗಳನ್ನ ಖುಷಿ ಖುಷಿಯಾಗಿ ಭಾಗವಹಿಸಿ ನೀವೆಲ್ಲರೂ ಗೆಲ್ಲಿ ಅಂತೇಳಿ ಆಶೀರ್ವಾದ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.